Hello friends, welcome to Global Online Kannada. Friends, ಈ ಒಂದು ವಿಡಿಯೋದಲ್ಲಿ ನಾವು Karnataka SET two thousand twenty ಫೈವ್ಗೆ ಸಂಬಂಧಪಟ್ಟಂತೆ ಮತ್ತು U G C NET two thousand twenty ಫೈವ್ಗೆ ಸಂಬಂಧಪಟ್ಟಂತೆ ಕಮ್ಯುನಿಕೇಷನ್ ಯೂನಿಟ್ ಮೇಲೆ ಐವತ್ತು ಎಮ್ ಸಿ ಕ್ಯೂಗಳನ್ನ ಡಿಸ್ಕಷನ್ ಮಾಡ್ತಾ ಇದ್ದೀವಿ. ನಿಮಗೆಲ್ಲ ಗೊತ್ತಿರುವ ಹಾಗೆ ಈ ಒಂದು ಯೂನಿಟ್ನಿಂದ ಐದು ಪ್ರಶ್ನೆಗಳು ಬಂದೇ ಬರ್ತವೆ. ಹತ್ತು ಅಂಕಗಳನ್ನ ಈ ಒಂದು ಯೂನಿಟ್ ನಿಮಗೆ ತಂದು ಕೊಡ್ತಾ ಇದೆ. ಸೊ ಇದ್ರ ಜೊತೆಗೆ ನಾವು ಬರುವ twenty three two thousand twenty ಫೈವ್ನಿಂದ K set ಮತ್ತು U G C NET paper one ಪ್ರಿಪ್ರೇಷನ್ಗಾಗಿ ಕನ್ನಡ ಮತ್ತು ಇಂಗ್ಲೀಷ್ನಲ್ಲಿ ಹೊಸ ಬ್ಯಾಚನ್ನು ಕೂಡ ಆರಂಭ ಮಾಡ್ತಾ ಇದ್ದೀವಿ. ಸೊ ಯಾರೆಲ್ಲ ಜಾಯ್ನ್ ಆಗಲು ಇಂಟ್ರೆಸ್ಟ್ ಇದ್ದರೆ ನೀವು ಜಾಯ್ನ್ ಆಗ್ಬೋದು. ಸೊ ಯಾರೆಲ್ಲ ವಿದ್ಯಾರ್ಥಿಗಳು ಟೂ ತೌಸಂಡ್ ಟ್ವೆಂಟಿ ಫೋರ್ನಲ್ಲಿ ಕೆ ಸೆಟ್ ಅನ್ನು ಕ್ವಾಲಿಫೈ ಆಗಿಲ್ಲ, ಟೂ ತೌಸಂಡ್ ಟ್ವೆಂಟಿ ಫೈವ್ನಲ್ಲಿ ಮತ್ತೆ ಅಪ್ಲೈ ಮಾಡ್ತಾ ಇದ್ದೀರಾ, ಹೊಸದಾಗಿ ಅಪ್ಲೈ ಮಾಡ್ತಾ ಇದ್ದೀರಾ, ಸೊ ಎಲ್ರಿಗೂ ಕೂಡ ಈ ಒಂದು ಬ್ಯಾಚ್ ತುಂಬಾನೇ ಹೆಲ್ಪ್ಫುಲ್ ಆಗಿದೆ. ಸೊ ಈ ಒಂದು ಬ್ಯಾಚ್ನಲ್ಲಿ ನಾವು ನಿಮಗೆ ಕಂಪ್ಲೀಟ್ ಥಿಯರಿ ಲೆಕ್ಚರ್ಸ್ಗಳನ್ನು ಕೊಡ್ತಾ ಇದ್ದೀವಿ, ಕಂಪ್ಲೀಟ್ ಎಮ್ ಸಿ ಕ್ಯೂ ಲೆಕ್ಚರ್ಸ್ಗಳನ್ನು ಕೊಡ್ತಾ ಇದ್ದೀವಿ, ಕಂಪ್ಲೀಟ್ ಸಿಲೆಬಸ್ ಮೇಲೆ ಐವತ್ತು ಮಾಕ್ ಟೆಸ್ಟ್ಗಳನ್ನು ನೀಡ್ತಾ ಇದ್ದೀವಿ, ನೋಟ್ಸ್ ಕೊಡ್ತಾ ಇದ್ದೀವಿ ಮತ್ತು five thousand plus M C Q P D F ಅನ್ನು ನೀಡ್ತಾ ಇದ್ದೀವಿ. ಸೊ ಇದಿಷ್ಟು ಕೂಡ ಪೇಪರ್ ಒನ್ಗೆ ಸಂಬಂಧಪಟ್ಟಿರಂತೆ. ಸೊ ಈ ಒಂದು ಕೋರ್ಸ್ ಇಂಗ್ಲೀಷ್ ಮತ್ತು ಕನ್ನಡ ಎರಡೂ ಲ್ಯಾಂಗ್ವೇಜ್ನಲ್ಲಿ ನಿಮಗೆ ದೊರೀತಾ ಇದೆ, ಅದು ಕೂಡ ಕೇವಲ ಟೂ ತೌಸಂಡ್ ಒನ್ ಹಂಡ್ರೆಡ್ನಲ್ಲಿ. So twenty three thousand twenty ಫೈವ್ನಿಂದ ಹೊಸ ಬ್ಯಾಚನ್ನು ಕೂಡ ಆರಂಭ ಮಾಡ್ತಾ ಇದ್ದೀವಿ. ಸೊ ಜಾಯ್ನ್ ಆಗಲು ಈ ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡ್ಬೋದು, ಅಥವಾ ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಇಲ್ಲಿ ನೀವು ಜ ರಿಜಿಸ್ಟರ್ ಮಾಡಿ ಸ್ಟೋರ್ ಅಂತ ಇರುತ್ತೆ, ಕೆ ಸೆಟ್ ಪೇಪರ್ ಒನ್ ಅಂತ ಸರ್ಚ್ ಮಾಡಿದ್ರೆ ಕೆ ಸೆಟ್ ಕೋರ್ಸ್ ಅವೈಲೇಬಲ್ ಆಗ್ತಾ ಇದೆ. U G C NET paper one ಅಂತ ಟೈಪ್ ಮಾಡಿದ್ರೆ so U G C NET paper one course ನಿಮಗೆ ಲಭ್ಯವಾಗ್ತಾ ಇದೆ. ಸೊ ನೀವು ಆ್ಯಪ್ನಿಂದಾನೇ ಮಟೀರಿಯಲ್ ನೋಡಿಕೊಂಡು ಜಾಯ್ನ್ ಆಗ್ಬೋದು. ಜೊತೆಗೆ ಪೇಪರ್ ಟೂಗಾಗಿ ನೆಟ್ ಮತ್ತು ಕೆ ಸೆಟ್ ಪೇಪರ್ ಟೂಗಾಗಿ ಇಲ್ಲಿ ಕೊಟ್ಟಿರೋ ಎಲ್ಲ ವಿಷಯಗಳ ಮೇಲೆ ನೋಟ್ಸ್ ಮತ್ತು ಎಮ್ ಸಿ ಕ್ಯೂ ಸೆಟ್ ಅನ್ನು ತುಂಬಾ ಕಡಿಮೆ ಬೆಲೆಯಲ್ಲಿ ನೀಡ್ತಾ ಇದ್ದೀವಿ. ಜಾಯ್ನ್ ಆಗಲು ಈ ನಂಬರ್ಸ್ಗೆ ವಾಟ್ಸಪ್ ಮೆಸೇಜ್ ಅನ್ನು ಮಾಡಿ ಜಾಯ್ನ್ ಆಗ್ಬೋದು. ಹಾಗಾದ್ರೆ ನಾವು let us move to the questions.
Move to the questions. Now the first question is, which of these should not be avoided for effective communication? ಅಂದ್ರೆ ಪರಿಣಾಮ ಸ ಪರಿಣಾಮಕಾರಿ ಸಂವಹನಕ್ಕಾಗಿ ಯಾವುದನ್ನ ತಪ್ಪಿಸಬಾರ್ದು? ಸೊ ಇಲ್ಲಿ ಎಫೆಕ್ಟಿವ್ ಕಮ್ಯುನಿಕೇಶನ್ ಅಂತಂದ್ರೆ ಸೆಂಡರ್ ಏನ್ ಮಾಹಿತಿಯನ್ನು ನೀಡ್ತಾ ಇದ್ದಾರೆ ಆ ಒಂದು ಮಾಹಿತಿ ರಿಸೀವರ್ಗೆ ರೀಚ್ ಆಗಬೇಕು. So if the receiver is going to understand the message which is sent by the sender, then it is known as the effective communication. So ಇದಕ್ಕಾಗಿ ಯಾವುದನ್ನ ತಪ್ಪಿಸಬಾರ್ದು? ಆಪ್ಷನ್ ಎ ನಾಯ್ಸ್ ಅಂದ್ರೆ ಶಬ್ದ, ಆಪ್ಷನ್ ಬಿ ಪ್ಲಾನಿಂಗ್ ಅಂದ್ರೆ ಯೋಜನೆ, ಆಪ್ಷನ್ ಸಿ ಸಿಮ್ಯಾಂಟಿಕ್ ಪ್ರಾಬ್ಲಮ್ಸ್ ಅಂದ್ರೆ ಶಬ್ದಾರ್ಥದ ತೊಂದರೆಗಳು, option D wrong assumptions. So ಯಾವಾಗಲೂ ಸಂವಹನ ಕಾರ್ಯವು ಪರಿಣಾಮಕಾರಿ ಆಗ್ಬೇಕಂತಂದ್ರೆ ಯೋಜನೆ ತುಂಬಾ ಅವಶ್ಯಕವಾಗಿರುತ್ತೆ. So plan is very important in order to make the communication effective. So option B planning is right answer. So lack of planning must be avoided for effective communication. Question number two, assertion, formal communication tends to be fast and flexible. ಔಪಚಾರಿಕ ಸಂವಹನ ವೇಗವಾಗಿರ್ತದೆ ಮತ್ತೆ ಹೊಂದಿಕೊಳ್ಳುತ್ತದೆ.
Reason is formal communication is systematic and orderly flow of information. ಔಪಚಾರಿಕ ಸಂವಹನವು ಮಾಹಿತಿಯ ವ್ಯವಸ್ಥಿತ ಮತ್ತು ಕ್ರಮಬದ್ಧ ಹರಿವು. ಸೊ ಫಾರ್ಮಲ್ ಕಮ್ಯುನಿಕೇಶನ್ ಅಂದ್ರೆ ನಮಗೆಲ್ಲ ಗೊತ್ತಿದೆ. ಸೊ ಇದು ಒಂದು ಇನ್ಸ್ಟಿಟ್ಯೂಷನ್ ನಲ್ಲಿ ವ್ಯವಸ್ಥಿತ ರೀತಿಯಲ್ಲಿ ನಡೀತಾ ಇದೆ. So formal communication, it is a systematic and also there is an flow of uh, information in an order. So reason is correct here, but formal communication, it will not be fast and flexible. So option D is right. Here assertion is false, reason is correct. ಇಲ್ಲಿ assertion ತಪ್ಪಾಗಿದೆ, ಆದ್ರೆ ರೀಸನ್ ಏನಿದೆ ಇದು ಕರೆಕ್ಟ್ ಆಗಿದೆ. Question number three, communication between the equals. ಸಮನಾದ ಜನರ ನಡುವಿನ ಕಮ್ಯುನಿಕೇಶನ್ ಅನ್ನ ಏನಂತ ಕರೀತಾ ಇದೀವಿ? Option A temporal communication, option B intrapersonal communication, option C terminal communication, option D lateral communication. So communication between the equal status of people, it is known as the lateral communication. ಸಮನಾದ ಜನರ ನಡುವಿನ ನಡುವಿನ ಒಂದು ಸಂವಹನವನ್ನ ನಾವು ಲ್ಯಾಟ್ರಲ್ ಸಂವಹನ ಅಂತ ಹೇಳ್ತೀವಿ. So lateral communication, it is the exchange, imparting or sharing of information, ideas or feelings between people within a community or peer groups. Question number four, writing in a personal diary, otherwise recording one's thoughts and feelings are examples of. ವೈಯಕ್ತಿಕ ದಿನಚರಿಯಲ್ಲಿ ಬರೆಯುವುದು ಅಥವಾ ಇನ್ನೊಬ್ಬರ ಆಲೋಚನೆಗಳು ಮತ್ತೆ ಭಾವನೆಗಳನ್ನ ದಾಖಲಿಸುವುದು ಯಾವುದಕ್ಕೆ ಉದಾಹರಣೆಯಾಗಿದೆ? Option A mediated intrapersonal communication, option B mediated interpersonal communication, option C mediated mass communication, option D none of the above. So writing personal diary or recording one's own thought, it is known as the mediated intrapersonal communication. ಇದನ್ನ ಮಧ್ಯಸ್ಥ ಇಂಟ್ರಾಪರ್ಸನಲ್ ಕಮ್ಯುನಿಕೇಶನ್ ಅಂತ ಹೇಳ್ತೀವಿ. ಇಂಟ್ರಾಪರ್ಸನಲ್ ಅಂತಂದ್ರೆ ತಮ್ಮ ಒಳಗೆ, ಒಬ್ಬ ವ್ಯಕ್ತಿಯ ಒಳಗೆ ನಡೆಯುವ ನಡುವ ಒಂದು ಸಂವಹನ, ಉದಾಹರಣೆಗೆ ಯೋಚನೆ ಮಾಡುವುದು. Question number five, the term D A V P stands for. D A V P ಅಂತಂತಂದ್ರೆ four options are given here. The right answer is option D, Directorate of Advertising and Visual Publicity. Option D is correct. So Directorate of Advertising and Visual Publicity, it is the nodal agency of the Government of India for advertising by various ministries and organizations. Question number six, effectiveness of communication can be traced from which of the following? The right answer is option two, A, B and C. Attitude surveys, performance records, then students attendance. Question number seven, who among the following is a gatekeeper? ಈ ಕೆಳಗಿನವರಲ್ಲಿ ದ್ವಾರಪಾಲಕರು ಅಂತ ನಾವು ಯಾರನ್ನ ಕರಿತಾ ಇದ್ದೀವಿ? Option A reader, option B viewer, option C listener, option D editor.
Yes, here uh, editor is known as the gatekeeper. Question number eight, if a student raises a hand to speak in a class, the person is using. ತರಗತಿಯಲ್ಲಿ ಮಾತನಾಡಲು ವಿದ್ಯಾರ್ಥಿಯು ಕೈಯನ್ನ ಎತ್ತಿದರೆ ವ್ಯಕ್ತಿಯು ಏನನ್ನ ಬಳಸ್ತಾ ಇದ್ದಾನೆ? Option A modifier, option B emblem, option C regulator, option D display. The right answer is option B emblem. So emblems are non-verbal signals that can generally be translated directly into words. Most people within a culture or group agree on their meaning. Question number nine, Inform, informal transmission of information or filtered information is called. ಮಾಹಿತಿಯ ಅನೌಪಚಾರಿಕ ಪ್ರಸಾರ ಅಥವಾ ಫಿಲ್ಟರ್ ಮಾಡಿದ ಮಾಹಿತಿಯನ್ನ ಏನಂತ ಕರೆಯಲಾಗುತ್ತೆ? Option A gossip, option B grapevine, option C vertical communication, option D horizontal communication. Yes, here the right answer is option B grapevine communication, informal transmission of information. ಅನೌಪಚಾರಿಕ ಮಾಹಿತಿಯ ಪ್ರಸಾರವನ್ನ ನಾವು ಗ್ರೇಪ್ ವೈನ್ ಕಮ್ಯುನಿಕೇಶನ್ ಅಂತ ಹೇಳ್ತೀವಿ. So grapevine communication, it is informal workplace dialogue in its purest form. So it is characterized by conversation between employees and superiors. So ಈ ಒಂದು ಯಾವುದೇ ಒಂದು ಸಂಸ್ಥೆಯಲ್ಲಿ ಇನ್ಫಾರ್ಮಲ್ ಆಗಿ ಜನರ ನಡುವೆ, ಈ ಒಂದು ಆ ಕೆಲಸಗಾರರ ನಡುವೆ ಆಗಿರ್ಬೋದು, ಎಂಪ್ಲಾಯೀಸ್ಗಳ ನಡುವೆ ನಡೆಯುವ ಒಂದು ಗಾಸಿಪ್ಗೆ ನಾವು ಇನ್ಫಾರ್ಮಲ್ ಕಮ್ಯುನಿಕೇಶನ್ ಅಂತ ಹೇಳ್ತೀವಿ. Question number ten, assertion is to communicate well in the classroom is a natural ability. ತರಗತಿಯಲ್ಲಿ ಚೆನ್ನಾಗಿ ಸಂವಹನ ಮಾಡುವುದು ಒಂದು ಸಹಜ ಸಾಮರ್ಥ್ಯ ಆಗಿದೆ. Reason is effective teaching in the classroom demands knowledge of the communication process. ತರಗತಿಯಲ್ಲಿ ಪರಿಣಾಮಕಾರಿ ಬೋಧನೆಗೆ ಸಂವಹನ ಪ್ರಕ್ರಿಯೆಯು ಜ್ಞಾನದ ಅಗತ್ಯವಿರುತ್ತದೆ. Yes, here the right answer is option D. A is false but R is correct. The communicate well in the classroom, it is a natural ability. So this we can learn. So ತರಗತಿಯಲ್ಲಿ ಸಂವಹನ ಮಾಡೋದು ಒಂದು ಸಹಜ ಸಾಮರ್ಥ್ಯ ಅಲ್ಲ, ಇದನ್ನು ನಾವು ಕಲಿತ್ಕೊಳ್ಬೇಕಾಗುತ್ತೆ. ಹೀಗಾಗಿ ರೀಸನ್ ಸರಿಯಾಗಿದೆ, ಅಸರ್ಷನ್ ತಪ್ಪಾಗಿದೆ. Question number eleven, when we try to organize details in our minds we are seeking to. ನಾವು ನಮ್ಮ ಮನಸ್ಸಿನಲ್ಲಿ ವಿವರಗಳನ್ನ ಸಂಘಟಿಸಲು ಪ್ರಯತ್ನಿ ಪ್ರಯತ್ನಿಸಿದಾಗ ಏನನ್ನ ಬಯಸ್ತಾ ಇದ್ದೀವಿ? Option A produce new ideas in our mind, ನಮ್ಮ ಮನಸ್ಸಲ್ಲಿ ಹೊಸ ಆಲೋಚನೆಗಳನ್ನ ಹುಟ್ಟಾಕ್ತಾ ಇದ್ದೀವಿ. Option B process process complex information and then categorize it, ಸಂಕೀರ್ಣ ಮಾಹಿತಿಯನ್ನ ಪ್ರಕ್ರಿಯೆಗೊಳಿಸಿ ಅದನ್ನು ವರ್ಗೀಕರಿಸ್ತೀವಿ. Option C categorize difficult and easy pieces of information, ಕಷ್ಟಕರವಾದ ಮತ್ತೆ ಸುಲಭವಾದ ಮಾಹಿತಿಯನ್ನು ವರ್ಗೀಕರಿಸ್ತೀವಿ. Option D process simple information and categorize, ಸರಳ ಮಾಹಿತಿಯನ್ನ ಪ್ರಕ್ರಿಯೆಗೊಳಿಸಿ ವರ್ಗೀಕರಿಸ್ತಾ ಇದ್ದೀವಿ. ಸೊ ಆ When we are trying to organize details in our minds, it means that we are processing complex information and categorize it. ನಾವು ಇಲ್ಲಿ ಸಂಕೀರ್ಣ ಮಾಹಿತಿಯನ್ನ ಪ್ರಕ್ರಿಯೆಗೊಳಿಸಿ ವರ್ಗೀಕರಣ ಮಾಡ್ತಾ ಇದ್ದೀವಿ. Question number twelve, non verbal communication includes. Non verbal ಸಂವಹನ ಏನನ್ನ ಒಳಗೊಂಡಿದೆ? Option A delivering a speech, ಭಾಷಣ ನೀಡುವುದು. ಆಪ್ಷನ್ ಬಿ ಟೆಲಿಫೋನಿಕ್ ಕನ್ವರ್ಸೇಷನ್, ದೂರವಾಣಿ ಸಂಭಾಷಣೆ. Option C singing a song, ಹಾಡನ್ನ ಹಾಡುವುದು. ಆಪ್ಷನ್ ಡಿ ಶೇಕಿಂಗ್ ಹ್ಯಾಂಡ್ಸ್, ಕೈ ಕುಲುಕುವುದು. Yes, here the right answer is option D, shaking hands. So non verbal communication ಅಂತಂದಾಗ ಯಾವುದೇ ರೀತಿಯ ಶಬ್ದಗಳನ್ನ ಬಳಸದೆ ನಮ್ಮ ಮುಖದ ಅಥವಾ ಬಾಡಿ ಲ್ಯಾಂಗ್ವೇಜ್ ಮೂಲಕ ಸಂವಹನ ಮಾಡುವುದಾಗಿದೆ. ಉದಾಹರಣೆಗೆ ಇಲ್ಲಿ ಕೈ ಮುಗಿಯುವುದು, ಸೊ ಈ ರೀತಿ ಎಸ್ ಅಂತ ಹೇಳುವುದು, ಕಾನ್ಫಿಡೆನ್ಸ್ ಅನ್ನ ತೋರಿಸುವುದು, ಸೊ ಪಿ ಇವೆಲ್ಲ ಏನಾಗಿವೆ? Non verbal communication. Question number thirteen, which of the following steps would you consider first for an effective communication? ಪರಿಣಾಮಕಾರಿ ಸಂವಹನಕ್ಕಾಗಿ ಕೆಳಗಿನ ಯಾವ ಹಂತಗಳಲ್ಲಿ ಯಾವುದನ್ನ ಮೊದಲು ಪರಿಗಣಿಸ್ತಾ ಇದ್ದೀವಿ? Option A, select the channel of communication. Option B, plan the evaluation procedure. Option C, specify the objectives of communication. Option D, identify various media for communication. So the right answer is option C, specify the objectives of communication. ಸಂವಹನದ ಉದ್ದೇಶಗಳನ್ನ ನಿರ್ದಿಷ್ಟಪಡಿಸುವುದು. ಸೊ ಇಲ್ಲಿ ಆಪ್ಷನ್ ಸಿ ಸರಿಯಾಗಿದೆ. ಪರಿಣಾಮಕಾರಿ ಸಂವಹನಕ್ಕಾಗಿ ಇದು ಮೊದಲ ಹಂತವಾಗಿರ್ತದೆ. Question number fourteen, the essential components of communication are. ಸಂವಹನದ ಅಗತ್ಯ ಅಂಶಗಳು ಯಾವುವು ಅಂತಂದ್ರೆ source, message, interference, channel, receiver, feedback and context. Question number fifteen, effectiveness of communication can be traced from which of the following? The right answer is option B. Uh, A, B and C are correct. Attitude survey, performance records and students attendance. Next question number sixteen, audio conferencing may be classified among the following types of communication. Audio conference ಅನ್ನ ಕೆಳಗೆ ಈ ರೀತಿಯ ಯಾವ ಸಂ ಸಂವಹನಗಳಲ್ಲಿ ನಾವು ವರ್ಗೀಕರಣ ಮಾಡಬಹುದು? Option A, one sided verbal. Option B, two sided verbal. Option C, one sided non verbal. Option D, two sided non verbal. Yes, here the right answer is option B, two sided verbal. So audio conference ಅಂದಾಗ ಇಬ್ಬರು ಕೂಡ ಮಾತನಾಡ್ತಾ ಇದ್ದಾರೆ. ಸೊ ಹೀಗಾಗಿ two sided verbal. Question number seventeen, which of the following explains feedback? ಕೆಳಗಿನವುಗಳಲ್ಲಿ ಯಾವುದು ಪ್ರತಿಕ್ರಿಯೆಯನ್ನ ವಿವರಿಸ್ತಾ ಇದೆ? Option A, non verbal communication only. Option B, environmental noise. Option C, verbal and non verbal receiver responses. Option D, verbal communication only. So ಇಲ್ಲಿ ಫೀಡ್ಬ್ಯಾಕ್ ಅಂದಾಗ it means that when receiver is going to respond, it may be verbally or non verbally. So the right answer is option C, verbal and non verbal receivers responses. So in the communication process, feedback refers to a response from the receiver which gives the communicator an idea of how the message is being received.
Question number eighteen, the transmission of culture from one generation to another, it is called. ಒಂದು ಪೀಳಿಗೆಯಿಂದ ಮತ್ತೊಂದು ಪೀಳಿಗೆಗೆ ಸಂಸ್ಕೃತಿಯು ಹರಡುವುದನ್ನ ಏನಂತ ಕರೆಯಲಾಗುತ್ತೆ? Option A acculturation, option B enculturation, option C interculturation, option D none of the above. Yes, here the right answer is option B enculturation. Question number nineteen, T V channel launched for covering only engineering and technology subjects is known as. Engineering ಮತ್ತೆ ತಂತ್ರಜ್ಞಾನ ವಿಷಯಗಳನ್ನ ಮಾತ್ರ ಪ್ರಸಾರ ಮಾಡಲು ಪ್ರಾರಂಭಿಸಲಾದ ಟಿವಿ ಚಾನೆಲ್ ಯಾವುದು? Option A Jnanadarshan, option B Vyas, option C Eklavya, option D Kisan. Yes, here the correct answer is option C Eklavya. So Eklavya Technology Channel, it is a distant learning joint initiative between I I T and IGNOU. The objective of this initiative is to bring, uh, to bring to the audience that actual I I T classrooms virtually at their doorsteps. Question number twenty, which of the following is not a successful communication? ಕೆಳಗಿನವುಗಳಲ್ಲಿ ಯಾವುದು ಯಶಸ್ವಿ ಸಂವಹನ ಅಲ್ಲ ಅಂತ ಹೇಳಿದ್ದಾರೆ. Option C is right. One who knows a lot but somewhat reserve in his attitude. ಯಾವ ಒಬ್ಬ ವ್ಯಕ್ತಿ ಹೆಚ್ಚು ವಿಷಯವನ್ನು ಹೊಂದಿರ್ತಾನೆ, ಆದ್ರೆ ತನ್ನ ವರ್ತನೆಯಲ್ಲಿ ಸ್ವಲ್ಪ ಮಟ್ಟಿಗೆ ಮೀಸಲಾಗಿರ್ತಾನೆ. ಸೊ ಇದು ಈ, ಈ ಇಂಥ ಸಂದರ್ಭದಲ್ಲಿ ಕಮ್ಯುನಿಕೇಶನ್ ಪ್ರೊಸೆಸ್ ಎಫೆಕ್ಟಿವ್ ಆಗಲ್ಲ. So option C is correct. Question number twenty one, when encoding is important to, encoding ಯಾವುದಕ್ಕೆ ಇಂಪಾರ್ಟೆಂಟ್ ಆಗಿದೆ? Option A encourage feedback, option B eliminate noise, option C produce messages, option D ensure decoding of message. Yes, here the correct answer is option C, encoding, encoding is important to produce messages. ಸಂದೇಶಗಳನ್ನ ತಯಾರು ಮಾಡಲು ಎನ್ಕೋಡಿಂಗ್ ಅವಶ್ಯವಾಗಿದೆ. So the encoder is the person who develops and send the message. So ಯಾವ ವ್ಯಕ್ತಿ ಮೆಸೇಜ್ ಅನ್ನ ಕಳಿಸ್ತಾ ಇದ್ದಾನೆ ಅವರಿಗೆ ನಾವು ಎನ್ಕೋಡರ್ ಅಂತೀವಿ. So encoder must determine how the message will be received by the audience. So encoding means it is the process of turning thoughts into communication. ಒಬ್ಬ ವ್ಯಕ್ತಿ ತನ್ನಲ್ಲಿರುವ ವಿಚಾರಗಳನ್ನ ಸಂವಹನವನ್ನಾಗಿ, ಕ-, ಈ ಒಂದು ಥಾಟ್ಸ್ಗಳನ್ನಾಗಿ ಕನ್ವರ್ಟ್ ಮಾಡೋದಕ್ಕೆ ಸಂವಹನ ಅಂತ ಹೇಳ್ತೀವಿ, ಎನ್ಕೋಡಿಂಗ್ ಅಂತ ಹೇಳ್ತೀವಿ. Question number twenty two, which of the following is not a successful communication? ಕೆಳಗಿನವುಗಳಲ್ಲಿ ಯಾವುದು ಯಶಸ್ವಿ ಸಂವಹನ ಅಲ್ಲ? ಕ್ವಶನ್ ರಿಪೀಟ್ ಆಗಿದೆ. Option C is right. One who knows a lot but is somewhat reserve in his attitude. ಬಹಳಷ್ಟು ವಿಷಯನ ಹೊಂದಿರ್ತಾನೆ, ಆದ್ರೆ ವರ್ತನೆಯಲ್ಲಿ ಮೀಸಲಾಗಿರ್ತಾನೆ, ಅವಾಗ ಸಂವಹನ ಕಾರ್ಯ ಯಶಸ್ವಿ ಆಗಲ್ಲ. Question number twenty three, in communication chatting in internet is. ಸಂವಹನದಲ್ಲಿ ಇಂಟರ್ನೆಟ್ನಲ್ಲಿ ಚಾಟ್ ಮಾಡುವುದು ಏನಾಗಿದೆ? Option A verbal communication, option B non verbal communication, option C parallel communication, option D grapevine communication. Yes, here in communication chatting in internet is verbal communication. ಏಕೆಂದ್ರೆ we are using words here. So ನಾವು ಇಲ್ಲಿ ಬ-, ಪದಗಳನ್ನ ಬಳಸಿ ಚಾಟ್ ಮಾಡ್ತಾ ಇದ್ದೀವಿ.
So ಅದೇ ರೀತಿ ಇದು ಒಂದು ಒಂದು ಸೋರ್ಸ್ನಲ್ಲಿ ಇದಕ್ಕೆ ಪ್ಯಾರಲಲ್ ಕಮ್ಯುನಿಕೇಶನ್ ಕೂಡ ಅಂತ ಉತ್ತರವನ್ನು ಹೇಳಿದ್ದಾರೆ. ಸೊ ಇಲ್ಲಿ ವರ್ಬಲ್ ಕಮ್ಯುನಿಕೇಶನ್ ಆಗುತ್ತಾ ಅಥವಾ ಪ್ಯಾರಲಲ್ ಕಮ್ಯುನಿಕೇಶನ್ ಆಗುತ್ತಾ ಅಂತ ಸ್ವಲ್ಪ ಡೌಟ್ಫುಲ್ ಇದೆ. ಎ ಆರ್ ಸಿ ಇಲ್ಲಿ ನಾವು ಸ್ವಲ್ಪ ಇದನ್ನ ಕ್ಲಿಯರ್ ಮಾಡ್ಕೋಬೇಕು. Question number twenty four, the information function of mass communication is described as. ಸಾಮೂಹಿಕ ಸಂವಹನದ ಮಾಹಿತಿ ಕಾರ್ಯವನ್ನ ಹೀಗೆ ವಿವರಿಸಲಾಗಿದೆ. Option A diffusion, option B publicity, option C surveillance, option D diversion. Yes, here the right answer is option C, surveillance is correct answer. So communication surveillance, it is the monitoring, interception, collection, preservation and retention of information. Question number twenty-five, in communication a major barrier to reception of message is. ಸಂವಹನದಲ್ಲಿ ಸಂದೇಶಗಳನ್ನು ಸ್ವೀಕರಿಸಲು ಒಂದು ಪ್ರಮುಖ ಅಡೆತಡೆ ಯಾವುದು? Option A audience attitude, option B audience knowledge, option C audience education, option D audience income. So major barrier to receive the message is audience attitude. So ಸಂವಹನದಲ್ಲಿ ಸಂದೇಶಗಳನ್ನ ಸ್ವೀಕರಿಸಲು ಪ್ರಮುಖ ಅಡೆತಡೆ ಅಂತಂದ್ರೆ ಈ ಒಂದು ಮಾಹಿತಿಯನ್ನ ಪಡೆಯುವವರ ವರ್ತನೆ. Question number twenty-six, a person has very advanced sense of what is socially appropriate and always knows what to say in every social context. The person has which kind of linguistic competency? Option A phonemic, option B cognitive, option C syntactic, option D pragmatic. Yes, here the right answer for this question is option D, pragmatic is the correct answer. Question number twenty-seven, books can be powerful source of information provided. ಪುಸ್ತಕಗಳು ಸಂವಹನದ ಪ್ರಬಲ ಮೂಲವಾಗಬಹುದು ಯಾವಾಗ ಅಂತಂದ್ರೆ option A content is abstract, option B content is illustrative, option C medium is Hindi, option D content is presented to good through good print. The right answer is if the uh, content is illustrative, ವಿಷಯವು ವಿವರಣಾತ್ಮಕವಾಗಿದ್ರೆ. Question number twenty-eight, leadership roles first emerge in which of the following kinds of communication? ಈ ಕೆಳಗಿನ ಯಾವ ರೀತಿಯ ಸಂವಹನದಲ್ಲಿ ನಾಯಕತ್ವದ ಪಾತ್ರಗಳು ಮೊದಲು ಹೊರಹೊಮ್ಮುತ್ತಾ ಇದ್ದಾವೆ? Yes, here the right answer is option B, small group communication, ಸಣ್ಣ ಗುಂಪಿನೊಂದಿಗಿನ ಚರ್ಚೆ. So communication in small groups consists three or more people who share a common goal and communicate collectively to achieve it. During small group communication, interdependent participants analyze the data, evaluate the nature of the problem, decide and provide possible solution. Question number twenty-nine, internal and external factors that affect message reception by the students in the classroom are referred to as. ತರಗತಿಯ ವಿದ್ಯಾರ್ಥಿಗಳಿಂದ ಸಂದೇಶ ಸ್ವಾಗತದ ಮೇಲೆ ಪರಿಣಾಮ ಬೀರುವ ಆಂತರಿಕ ಮತ್ತು ಬಾಹ್ಯ ಅಂಶಗಳನ್ನ ಏನಂತ ಉಲ್ಲೇಖಿಸಲಾಗುತ್ತೆ? Option A feedback, option B fragmentation, option C channelization, option D noise. Yes, here the right answer is option D noise.
So in the communication process, sorry, here internal and external factors that affect message reception by the students in the classroom is referred as uh, noise is the right answer. Question number thirty, when verbal and non-verbal messages are contradictory, it is said that most people believe in. ಮೌಖಿಕ ಮತ್ತೆ ಅ- ಅಮೌಖಿಕ ಸಂದೇಶಗಳು ವಿರೋಧಾಭಾಸವಾದಾಗ ಹೆಚ್ಚಿನ ಜನರು ಯಾವ ಒಂದು ಸಂವಹನವನ್ನ ನಂಬ್ತಾ ಇದ್ದಾರೆ ಅಂತಂದ್ರೆ option C non verbal messages, ಅಮೌಖಿಕ ಸಂದೇಶಗಳು. Question number thirty one, expressive communication is driven by. ಅಭಿವ್ಯಕ್ತಿಶೀಲ ಸಂವಹನ ಯಾವಾಗ ನಡೆಸಲಾಗುತ್ತೆ? So the right answer is option B, encoders personality characteristics. Question number thirty two, positive classroom communication leads to. ಸಕಾರಾತ್ಮಕ ತರಗತಿಯು ಆ, ಸಮೂಹ ಯಾವ ರೀತಿಯ ಸಂವಹನಕ್ಕೆ ಕಾರಣವಾಗುತ್ತೆ? Option A coercion, option B confrontation, option C submission, option D persuasion. Positive classroom communication leads to persuasion. Option D is right, ಮನವೊಲಿಸುವಿಕೆ. Question number thirty three, effective communication presupposes. ಪರಿಣಾಮಕಾರಿ ಸಂವಹನ ಡ್ಯಾಶ್ ಅನ್ನ ಪೂರೈಸ್ತಾ ಇದೆ. Option A non alignment, option B domination, option C passivity, option D understanding. Effective communication it is it is presupposes understanding. Question number thirty-four, a good communicator begins his or her presentation with. ಉತ್ತಮ ಸಂವಹನಕಾರ ಪ್ರಸ್ತುತಿಯನ್ನು ಯಾವುದರಿಂದ ಪ್ರಾರಂಭಿಸ್ತಾ ಇದ್ದಾನೆ? Option A non sequitur, option B repetitive phrase, option C ice breaker, option D complex question. The right answer is option C ice breaker. Question number thirty-five, differentiation between acceptance and non-acceptance of certain stimuli in classroom communication is the basis of. ತರಗತಿ ಸಂವಹನದಲ್ಲಿ ಕೆಲವು ಪ್ರಚೋದನೆಗಳು ಸ್ವೀಕರಿಸುವ ಮತ್ತು ಸ್ವೀಕರಿಸದಿರುವ ನಡುವಿನ ವ್ಯತ್ಯಾಸವು ಇದರ ಆಧಾರವಾಗಿದೆ. Option A selective expectation of performance, option B selective affiliation of to peer groups, option C selective attention, option D selective morality. The right answer is option C selective attention. Question number thirty-six, a speaker using complex term is an example of. ಸಂಕೀರ್ಣ ಪದಗಳನ್ನು ಬಳಸುವ ಸ್ಪೀಕರ್ ಇದಕ್ಕೆ ಉದಾಹರಣೆಯಾಗಿದೆ. Psychology, physiological noise, psychological noise, semantic noise, physical noise. The right answer is option C semantic noise, ಶಬ್ದಾರ್ಥದ ಶಬ್ದ. Semantic noise in communication, it is a type of disturbance in the transmission of message that interferes with the interpretation of message due to ambiguity in words, sentences or symbols. Question number thirty-seven, a person is most more likely to use eye contact while. ಒಬ್ಬ ವ್ಯಕ್ತಿ ಯಾವಾಗ ಕಣ್ಣಿನ ಸಂಪರ್ಕವನ್ನ ಹೆಚ್ಚಾಗಿ ಬಳಸ್ತಾ ಇದ್ದಾನೆ? Option A listening, option B uninterested in communication, option C speaking, option D interpreting. The right answer is option A listening, ಆಲಿಸುವಾಗ.
Question number thirty eight, touch is an important element in. ಸ್ಪರ್ಶವು ಆ, ಒಂದು ಯಾವುದರಲ್ಲಿ ಒಂದು ಪ್ರಮುಖ ಅಂಶವಾಗಿದೆ? Option A business communication, option B interpersonal communication, option C intrapersonal communication, option D none of the above. Yes, here the correct answer is option B interpersonal communication, ಪರಸ್ಪರ ಸಂವಹನ. So interpersonal communication is the process of exchange of information, ideas, feelings and meaning between two or more people through verbally or non-verbally. Question number thirty-nine. In analog mass communication, stories are. Analog ಸಾಮೂಹಿಕ ಸಂವಹನದಲ್ಲಿ ಕಥೆಗಳು. Option A static, option B dynamic, option C interactive, option D exploratory. The correct answer is option A static. Analog mass communication is the one-way process of transferring message to the receiver. Question number forty, which of the following are parts of active listening? ಈ ಕೆಳಗಿನವುಗಳಲ್ಲಿ ಯಾವುದು ಸಕ್ರಿಯ ಭಾಗಗಳಾಗಿ ಕೇಳುವವರ ಸಕ್ರಿಯ ಭಾಗಗಳಾಗಿವೆ? Eye contact, nodding, seeking clarification. So all of the above are right here. So option D is correct. ಮೇಲಿನ ಎಲ್ಲವೂ ಕೂಡ ಇಲ್ಲಿ ಸರಿಯಾಗಿವೆ. ಸಕ್ರಿಯ ಕೇಳುವವರು ಕಣ್ಣಿನ ಸಂಪರ್ಕವನ್ನು ಹೊಂದಿರ್ತಾರೆ, ನೋಡಿಂಗ್ ಮಾಡ್ತಾರೆ, ಜೊತೆಗೆ ಸ್ಪಷ್ಟೀಕರಣವನ್ನ ಹುಡುಕ್ತಾ ಇದ್ದಾರೆ. Question number forty one, to decode a message, ಸಂದೇಶವನ್ನು ಡಿಕೋಡ್ ಮಾಡುವುದಂತಂದ್ರೆ option A evaluate a message, option B translate ideas into code, option C reject a message, option D interpret a message. Yes, here the right answer is option D interpret a message, ಸಂದೇಶವನ್ನ ವ್ಯಾಖ್ಯಾನಿಸುವುದು. Question number forty-two, one's own description as a person is. The right answer is option A self concept. ಒಬ್ಬ ವ್ಯಕ್ತಿಯಂತೆ ಒಬ್ಬರ ಸ್ವಂತ ವಿವರಣೆ ಸ್ವಯಂ ಪರಿಕಲ್ಪನೆ ಆಗಿರುತ್ತೆ. Question number forty-three, which of the following is the essence of effective communication? So ಯಾವುದು ಪರಿಣಾಮಕಾರಿ ಸಂವಹನಕ್ಕೆ ತುಂಬಾ ಅವಶ್ಯಕವಾಗಿದೆ? Message, feedback, encoding, decoding. So ಯಾವಾಗಲೂ ಕೂಡ ಆ, ಈ ಒಂದು ಪರಿಣಾಮಕಾರಿ ಸಂವಹನಕ್ಕೆ ಫೀಡ್ಬ್ಯಾಕ್, ಪ್ರತಿಕ್ರಿಯೆ ತುಂಬಾ ಅವಶ್ಯವಾಗಿರುತ್ತೆ. Option B is right. Question number forty-four, attitudes, actions and appearances in the context of communication, classroom communication are considered as. ತರಗತಿಯ ಸಂವಹನದ ಸಂದರ್ಭದಲ್ಲಿ ವರ್ತನೆಗಳು, ಕಾರ್ಯಗಳು ಮತ್ತು ಗೋಚರಿಸುವಿಕೆಗಳನ್ನ ಏನಂತ ಪರಿಗಣಿಸಲಾಗುತ್ತೆ? Option A verbal, option B non verbal, option C impersonal, option D irrational. The right answer is option B non verbal. Non-verbal communication is the transmission of messages or signal through a non-verbal platform such as eye contact, facial expression, gestures, posture, et cetera. Question number forty-five, the classroom communication should essentially be. ತರಗತಿಯ ಸಂವಹನದಲ್ಲಿ ಯಾವುದು ಮುಖ್ಯವಾಗಿರಬೇಕು? Option A empathetic, option B abstract, option C non-descriptive, option D contrived. The right answer is option A empathetic.
Question number forty-six, the spatial audio reproduction in a classroom can reduce the students. ತರಗತಿಯ ಪ್ರಾದೇಶಿಕ ಆಡಿಯೋ ಪುನರುತ್ಪಾದನೆ ವಿದ್ಯಾರ್ಥಿಗಳಲ್ಲಿ ಏನನ್ನ ಕಡಿಮೆ ಮಾಡ್ತಾ ಇದೆ ಅಂತಂದ್ರೆ option D, cognitive load in understanding, ತಿಳುವಳಿಕೆಯಲ್ಲಿ ಅರಿವಿನ ಹೊರೆ. Question number forty-seven, most often the teacher student communication is option C, utilitarian. ಯಾವಾಗಲೂ ಶಿಕ್ಷಕ ಮತ್ತು ವಿದ್ಯಾರ್ಥಿಗಳ ನಡುವಿನ ಒಂದು ಸಂವಹನ ಉಪಯುಕ್ತತೆಯನ್ನ ಒಳಗೊಂಡಿರುತ್ತೆ. Question number forty-eight, one of the most important communication skill is. ಪ್ರಮುಖ ಸಂವಹನ ಕೌಶಲ್ಯಗಳಲ್ಲಿ ಯಾವುದು ಅಂತಂದ್ರೆ ಆಕ್ಟಿವ್ ಲಿಸ್ನಿಂಗ್, ಸಕ್ರಿಯವಾದ ಆಲಿಸುವಿಕೆ. Question number forty-nine, dyslexia is associated with. Dyslexia ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂತಂತಂದ್ರೆ ಇದು ಒಂದು ಓದುವಿಕೆಯ ಅಸ್ವಸ್ಥತೆ ಆಗಿದೆ. Dyslexia is a reading disorder. Question number fifty, a technique that might be used by an active listener is. ಸಕ್ರಿಯ ಕೇಳುಗರಿಂದ ಬಳಸಬಹುದಾದ ತಂತ್ರ ಯಾವುದು ಅಂತಂದ್ರೆ option A, paraphrase the speaker's meaning, ಸ್ಪೀಕರ್ನ ಅರ್ಥವನ್ನ ಪ್ಯಾರಾಫ್ರೇಸ್ ಮಾಡುವುದು. So when you paraphrase, you use your own words to express something that was written or said by the another person. So ಬೇರೆ ಒಬ್ಬ ವ್ಯಕ್ತಿ ಹೇಳಿದ ವಿಷಯವನ್ನ ತಮ್ಮ ಸ್ವಂತ ವಾಕ್ಯಗಳಲ್ಲಿ ಹೇಳುವುದಕ್ಕೆ ಪ್ಯಾರಾಫ್ರೇಸ್ ಅಂತೀವಿ. Okay, this is about our today's session. So if you are preparing for K SET twenty twenty-four, so we are providing, uh, we are started with target seventy plus revision package. So in this package you will get, uh, five thousand M C Qs P D F with answers and explanation. You will get ten mock tests. You will get short notes and also all P Y Qs only at rupees seven ninety-nine. So if you want to join this package, you can Google Pay or PhonePe to nine seven six six zero six six eight five eight. Then you can send a screenshot in WhatsApp to this number. Then we will send the material. So yes, I wish all the best to all. Thank you.